9 ತಿಂಗಳದಾನ ಕೂಸುನು ಬದುಕ್ತೈತಿ.
ಹೌದು.
8ನೇ ತಿಂಗಳದಾನ ಕೂಸು ಯಾಕೆ ಬದುಕಂಗಿಲ್ಲ?
ಹೌದ್ರಲ್ಲ.
7 ತಿಂಗಳಂದ್ರ 1 ತಿಂಗಳು ಕಡಿಮೆ ಆತ.
ಏ, ಒಂದು ತಿಂಗಳ ಕಡಿಮೆ ಆತ.
8 ತಿಂಗಳಂದ್ರ 1 ತಿಂಗಳು ಹೆಚ್ಚಾತ.
ಹೌದು.
ಅಲ್ಲಿ ಅವಕ್ಕೆ ಏನ್ ಹಿಂಗ್ಯಾಕೆ ಬಾಯ್ ಮಾಡತ್ತೇವಿ ಕೂತಲ್ಲ ನಿಮ್ಮ ಏನ್ ದನಾಗಿನ ಅದ್ರೇನ ನಿಮ್ಮ ಏನಾತ್ರಿವ?
ಏನಾಕತ್ರಿ?
7 ತಿಂಗಳದಾನ ಕೂಸು ಬದುಕ್ತೈತಿ.
ಏ, 7 ತಿಂಗಳದಾಗಿನ ಕೂಸು ಬದುಕ್ತೈತಿ.
8ನೇ ತಿಂಗಳದಾನ ಕೂಸು ಯಾಕೆ ಬದುಕಂಗಿಲ್ಲ?
ಹೌದು.
ನೋಡ್ರಿ, ಇವ್ರ ಪರಮಾತ್ಮ ಅಲ್ಲಿ ಏನ್ ಇಟ್ಟಾನು.
ಏ, ನೋಡ್ರಲ್ಲ, ಏನ್ ಇಟ್ಟಾನ.
ಬಾಳ ಶಾನ್ಯಾರದಾರ.
ಹೌದು.
ಶಾನ್ಯಾರ ಇದ್ದಲ್ಲೇ ನಾವು ಕೇಳಬೇಕಾಗೈತೆ.
ಏ, ಶಾನ್ಯಾರ್ನ ಕೇಳ್ಬೇಕಾಕೈತಿ.
ಇಂಥ ಕತ್ತಿಗಳನ್ನ ಕೇಳಂಗಿಲ್ಲ ನಾವು.
ಏ, ಕೇಳಂಗಿಲ್ಲ.
ಹೌದಲ್ಲ?
ಹೌದು.
ಇವು ಕತ್ತಿ ಅದಾವ ತಿಳ್ಕೊಂಡಿವ್ ನಾವ.
ಏ, ತಿಳ್ಕೊಂಡ್ ಬಿಟ್ಟಿವ್ ಆಗ. ಏನೋ ಶಕ್ತಿ ಬಂದಿ ಬರೇ ಆದಿ, ಶಕ್ತಿ ಬಂದಿ ಬರೇ ಆದಿತೇನೋ. ಏ ಕಾಗದ ಕತ್ತರಸಿ ಕೈಯ ಹಿಡದ್ರ ಕತೆ ಒರೆ ಆದೆ.
ವರೆ ಆದಿತೇನ ಗೆ ಆಗ ಕಾಗೆ ಆಗ ಗೆ
ಏ ಕಾಗದ ಕತ್ತರಸಿ ಕೈಯ ಹಿಡದ್ರ ಕತೆ ಒರೆ ಆದೆ.
ವರೆ ಆದಿತೇನ ಗೆ ಆಗ ಕಾಗೆ ಆಗ ಗೆ
ನೀರ ಕಡದ್ರ ನೊರೆ ಆದಿತೇನೋ, ಬಚ್ಚಲ ನೀರ ಕೆರೆ,
ಕೆರೆ ಆದಿತೇನ
ಬಚ್ಚಲ ನೀರ ಕೆರೆ ಆದಿ.
ತೇನೋ.
ಏ ಕೋಳಿ ಪುಚ್ಚ ತಂದ ಪೂಜೆ ಗೈದ್ರ ನವಲ ದೊರೆ.
ವರೆ ಆದಿತೇನ ಗೆ ಆಗ ಕಾಗೆ ಆಗ ಗೆ
ಏ ಕೋಳಿ ಪುಚ್ಚ ತಂದ ಪೂಜೆ ಗೈದ್ರ ನವಲ ದೊರೆ.
ವರೆ ಆದಿತೇನ ಗೆ ಆಗ ಕಾಗೆ ಆಗ ಗೆ
ಗಂಡು ಹೆಣ್ಣಿನ ಸರೆ ಆದಿತೇನೋ, ಮಂಗ ಮಾನವ ಮರೆ,
ಆದಿತೇನ
ಮಂಗ ಮಾನವನ ಮರೆ ಆದಿ.
ತೇನೋ.
ಏ ಕೋತಿ ಕೊಳಗ ರತ್ನಧಾರ ಹಾಕಿದ್ರ ದೊಡ್ಡ
ದೊರೆ ಆದಿತೇನ ಗೆ ಆಗ ಕಾಗೆ ಆಗ ಗೆ
ಏ ಕೋತಿ ಕೊಳಗ ರತ್ನಧಾರ ಹಾಕಿದ್ರ ದೊಡ್ಡ
ದೊರೆ ಆದಿತೇನ ಗೆ ಆಗ ಕಾಗೆ ಆಗ ಗೆ.
ಅಲ್ಲದ ಆತ್ನಿ ಸರೆ ಆದಿತೇನೋ ವಾಸುನ ಕವಿ ಮರೆ
ಆದಿತೇನೋ.
ವಾಸುನ ಕವಿ ಮರೆ
ಆದಿತೇನೋ.
ಏ ಕುರಡ ಕೈಯಾಡಿಸಿ ಕಲ್ಲ ಒಗದ್ರ ಕೈ
ಗೊರೆ ಆದಿತೇನೋ ಗೇಯಗ ಕಾಗೆ
ಏ ಕುರಡ ಕೈಯಾಡಿಸಿ ಕಲ್ಲ ಒಗದ್ರ ಕೈ
ಗೊರೆ ಆದಿತೇನೋ ಗೇಯಗ ಕಾಗೆ ಗೆಯ.
ಬರೋಬ್ಬರಿ ಐತಿ ಮಾತಾಡಂತ ತಗೊಂಡೆ.
ಏ ಶಾಹಿರಂತ ನಿಮ್ಮ ಶ್ರುತಿ ಸಾರತೈತೆ. ಏ ಸುದ್ದಿ ಕೇಳಿ ಬಂದೇನೆ ನಾ ಶಕ್ತಿ ಪಾದ
ಬಂದೇನೆ.
ಏ ಹಾದಿ ಬೆಟ್ಟ ಯವ ಹಾಡ ಹಾಡ ತವ ದೊರದಿಲ್ಲ
ಗುರು ಮನೆ ಗೇಯಗ ಕಾಗೆ ಗೆಯ.
ಏ ಹಾದಿ ಬೆಟ್ಟ ಯವ ಹಾಡ ಹಾಡ ತವ ದೊರದಿಲ್ಲ
ದೊಡ್ಡಲೇನ ಗುರು ಮನೆ ಗೇಯಗ ಕಾಗೆ ಗೆಯ.
ಏ ನಾವಂದ ಕೇಳಿದರ ನೀವಂದ ಹೇಳತೆ. ಏ ನಾವಂದ ಕೇಳಿದರ ನೀವಂದ
ಹೇಳತೆ.
ಏ ಮಾತಾಡತಿದೆ ಬೀರಸ ನೀ ಯಾವೂರ ಹರದಾಸ. ಏ ನನ್ನ ಒಡೆ ಒಳಗ ಆಡೋ ಕೋಸ ನಿನಗ್ಯಾಕೋ ಎಟ್ಟ ಹೇರಸ.
ಗೇಯಗ ಕಾಗೆ ಗೆಯ.
ಏ ನನ್ನ ಒಡೆ ಒಳಗ ಆಡೋ ಕೋಸ ನಿನಗ್ಯಾಕೋ ಎಟ್ಟ
ರಸ ಗೇಯಗ ಕಾಗೆ ಗೆಯ.
ಏ ಕಲ್ಪನ ತಗದು ಕವಿಯ ಮಾಡಬೇಡ.
ಏ ಕಲ್ಪನ ತಗದು ಕವಿಯ ಮಾಡಬೇಕು. ಏ ಉಂಡಂಗ ಅಮೃತ ರಸ ಜನ ಆಗಬೇಕು ಸಂತೋಷ. ಏ ಒಪ್ಪ ಎಲ್ಲದೆ ಅಡುಗೆ ಉಣ್ಣುವಕ್ಕೆಂತ ಇರಬೇಕು ಉಪವಾಸ.
ಗೆಯಗ ಕಾಗೆ ಆಗ ಗೆಯ.
ಏ ಒಪ್ಪ ಎಲ್ಲದೆ ಅಡುಗೆ ಉಣ್ಣುವಕ್ಕೆಂತ ಇರಬೇಕು
ಉಪವಾಸ ಗೆಯಗ ಕಾಗೆ ಆಗ ಗೆಯ.
ಏ ಮೂಲ ಸ್ತಂಭದಲ್ಲಿ ಪಿಂಡ ಹುಟ್ಟುವಾದೋ. ಏ ಮೂಲ ಸ್ತಂಭದಲ್ಲಿ ಪಿಂಡ ಹುಟ್ಟುವಾದೋ. ಏ ಏನ ಬಲ್ಲೋ ಹರದಾಸ ಹೇಳತೀರಿ ಬೆದ್ದಂಗ ಕನಸ. ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡ ನೀವು ಸೋತ್ಕೊಂಡು ಬಂದಿರ ಮುಂಡಾಸ. ಮೂರು ಮಂದಿ ಸೋತ್ಕೊಂಡು ಬಂದಿರ ಮುಂಡಾಸ.
ಗೆಯಗ ಕಾಗೆ ಆಗ ಗೆಯ.
ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡ ನೀವು ಸೋತ್ಕೊಂಡು ಬಂದಿರ ಮುಂಡಾಸ. ತಾಳಿ ನೀವು ಸುಟ್ಕೊಂಡು ಬಂದಿರ ಮುಂಡಾಸ.
ಗೆಯಗ ಕಾಗೆ ಆಗ ಗೆಯ.
ನಿಮ್ಮ ತಂದೆ ಬೆಂದು ಮೊದಲೆಲ್ಲಿಂದ ತಂದೆ ಹೇಳಣ್ಣ. ಬೆಂದು ಹೆಂಗೆ ಕಮಲದಲ್ಲಿ ಗಟ್ಟಿ ಮೊಟ್ಟೆಗೆ ಆಯ್ತಣ್ಣ. 30 ದಿವಸ ಆಗೋಣ ಐದ ಮೊಳಕೆಯಾಗ್ಯಾವ ಉತ್ತಪ್ಪಣ್ಣ. ಮೊದಲ ಸೇರ ಹುಟ್ಟಿತ ಗಾವಣ್ಣ. ಆ ಶಾಸ್ತ್ರದಳದ ಮೇಲೆ ಸ್ವಯಂ ಬ್ರಹ್ಮ ಸ್ಥಾಪ.
ಬ್ರಹ್ಮ ಸ್ಥಾಪನ ಗೆಯಗ ಕಾಗೆ ಆಗ ಗೆಯ.
ಆ ಶಾಸ್ತ್ರದಳದ ಮೇಲೆ ಸ್ವಯಂ ಬ್ರಹ್ಮ ಸ್ಥಾಪ.
ಬ್ರಹ್ಮ ಸ್ಥಾಪನ ಗೆಯಗ ಕಾಗೆ ಆಗ ಗೆಯ.
ಮತ್ತೆರಡ ತಿಂಗಳಿಗೆ ಕೈ ಕಾಲದವ ಕಿವಿ ಕಣ್ಣ. ಮತ್ತ 3 ತಿಂಗಳಿಗೆ ಒಗರ ಬೆರಳ ದಾರನ. ಮತ್ತ 4 ತಿಂಗಳಿಗೆ
ಪಿಂಡಕ ತುಂಬಿತು ಪಾನ.
5 ತಿಂಗಳಿಗಾಯ್ತು ಚೈತನ್ಯ, 6 ತಿಂಗಳಿಗೆ ಬೇಡತೆತ್ತ ಅನ್ನ, 7 ತಿಂಗಳಿಗೆ ಸರ್ವಂಗ ಸವನ, 8ನೇ ತಿಂಗಳಿಗೆ ಅಷ್ಟವರ್ಣಗಳ
ಪೂರ್ಣ ವರ್ಣಗಳ ಪೂರ್ಣ ಗೇಯಗ ಕಾಗೆ
8ನೇ ತಿಂಗಳಿಗೆ ಅಷ್ಟವರ್ಣಗಳ ಪೂರ್ಣ
ವರ್ಣಗಳ ಪೂರ್ಣ ಗೇಯಗ ಕಾಗೆ
9 ತಿಂಗಳಿಗೆ ಓದತೆದ ಪುರಾಣ. ಶಿರಭಾಗೆ ಭವನದಲ್ಲಿ ಬಾಗೆ ಬಂದದನ ಭೂಮಿಗೆ ಬಿದ್ದು ತನ್ನ ಬಾಯಿಲಿಂದ ಕಚತೆದ ನನ್ನೊಳಗ ನೀನು ಎದ್ದವನ, ಅಮಲ ಮೂತ್ರದಲ್ಲಿ ಬೆಳೆದವನ, ನನ್ನಿಂದೆ ಯಾದ ಸೋಪಾನ, ನೀ ಹೆಂಗ ಹುಟ್ಟಿದೆ ಹಂಗ ಹುಟ್ಟದ ಶ್ರೀ ಭವನ.
ಕರುಣ. ಮನ. ಹೇಳಸೆ ಭವನ ಗೇಯಗ ಕಾಗೆ
ನೀ ಹೆಂಗ ಹುಟ್ಟಿದೆ ಹಂಗ ಹುಟ್ಟಿದ ಶ್ರೀ ಭವನ.
ಕೇಳಸೆ ಭವನ ಗೇಯಗ ಕಾಗೆ
ಹೇ ಬಿಂದು ಬೇಜನಂದಂತೆ ಶಾಯರ, ಬಿಂದು ಬೇಜನಂದಂತೆ
ಶಾಯರ.
ಹೇ ಬಿಂದು ಬೇಜನಂದಂತೆ ಶಾಹಿರ, ಹೇ ಹೆಂಗಾಗ ತೆರೆದನೆ ಸೊಳ ಹೇಳಬ್ಯಾಡ ಹೈವಾನ್. ಏ ಹಾದೆ ಬೆಟ್ಟ ಯವ
ಹರ ತನ ದೊರ್ದೇಲೇನ ಗುರು ಮನೆ ಗೇಯಗ ಕಾಗೆ ಆ.
ಇಲ್ಲಿ ಏನ್ ಕೇಳ್ತಾರ ನೋಡ್ರಿ ಮಾಸ್ತರ.
ಹಾ, ಏನ್ ಕೇಳ್ತಾರಿವ?
ತಾಯಿ ಗರ್ಭದಲ್ಲಿ ಯಾವ ರೀತಿ ಕೂಸ ರೆಡಿ ಆಗ್ತದಂದ್ರ,
ಹಾ, ಯಾವ ರೀತಿವ?
ಮತ್ತೆರಡ ತಿಂಗಳಿಗೆ ಕೈ ಕಾಲು ಅದಾವ ಕಿವಿ ಕಣ್ಣ.
ಹಾ, ಎರಡನೇ ತಿಂಗಳದಾಗ ಕೈಕಾಲ ಅದಾವ, ಕಿವಿ ಕಣ್ಣ.
ಮತ್ತ ಮೂರ ತಿಂಗಳಿಗೆ ಉಗರ ಬೆರಳ ದಾರನ.
ಹಾ, ಮೂರನೇ ತಿಂಗಳದಾಗ ಹೊಟ್ಟೆನ ಕೂಸು ಯಾವ ಆಕಾರ ಬೆಳಿತೈತ್ರಿವ?
ಹೌದು, ಮತ್ತೆರಡ ತಿಂಗಳಿಗೆ ಕೈ ಕಾಲು ಅದಾವ ಕಿವಿ ಕಣ್ಣ.
ಹಾ, 2 ತಿಂಗಳಿಗೆ ಕೈಕಾಲ ಅದಾವ, ಕಿವಿ ಕಣ್ಣ.
ಮತ್ತ ಮೂರ ತಿಂಗಳಿಗೆ ಉಗರ ಬೆರಳ ದಾರನ.
ಹಾ, ಮೂರನೇ ತಿಂಗಳದಾಗ ಉಗರ ಬರಳ ಧಾರಣ ಆಕತಿ.
ಮತ್ತ ನಾಲ್ಕ ತಿಂಗಳಿಗೆ ಪಿಂಡಕ ತುಂಬಿತು ಪ್ರಾಣ.
ಹಾ, ನಾಲ್ಕನೇ ತಿಂಗಳದಾಗ ಪಿಂಡಕ ತುಂಬತದ್ರಿ ಪ್ರಾಣ.
ಐದ ತಿಂಗಳಿಗೆ ಆಯ್ತು ಚೈತನ್ಯ.
ಹೌದ್ರಿ ವಾ, ಐದನೇ ತಿಂಗಳದಾಗ ಚೈತನ್ಯ ಆಗತೈತಿ ಹೊಟ್ಟೆಗಿನ ಕೂಸ.
ಹೌದು, ಆರ ತಿಂಗಳಿಗೆ ಬೇಡತಿತ್ತು ಅನ್ನ.
ಆರನೇ ತಿಂಗಳದಾಗ ಹೊಟ್ಟೆನ ಕೂಸ ಅನ್ನ ಬೇಡ ಆತೈತಿ.
ಹೌದ್ರಲ್ಲ?
ಮತ್ತೇನಾತ್ರಿ?
7 ತಿಂಗಳಿಗೆ ಸರ್ವಾಂಗ ಸವನ.
ಹಾ, ಏಳನೇ ತಿಂಗಳದಾಗ ಎಲ್ಲ ಸರ್ವಾಂಗಗಳ ಒಟ್ಟು ಸವಣ ಆಯ್ತು.
ಎಂಟನೇ ತಿಂಗಳಿಗೆ ಅಷ್ಟು ವರ್ಣಗಳ ಪೂರ್ಣ.
ಹೌದ್ರಲ್ಲವ, ಎಂಟನೇ ತಿಂಗಳಾಗ ಅಷ್ಟು ವರ್ಣಗಳೆಲ್ಲ ಪೂರ್ಣ ಆಯ್ತು.
ಹೌದು.
ಮತ್ತೇನಾಯ್ತ್ರಿ?
9 ತಿಂಗಳಿಗೆ ಓದತಿದ್ದ ಪುರಾಣ.
ಹಾ, ಒಂಬತ್ತನೇ ತಿಂಗಳದಾಗ ಓದತ್ತಿದ್ದೆ ಪುರಾಣ.
ಹೌದು.
ಹಾ, ಏನಾತ್ರಿ? ಭೂಮಿ ಮ್ಯಾಲ ಬರ್ಬೇಕಾತು.
ಹೌದ್ರಲ್ಲ, ಭೂಮಿ ಮೇಲೆ ಬರ್ಬೇಕಾತು.
ಅವಾಗ ಹೊಟ್ಟೆಗಿನ ಕೂಸು ಓದ ಹತ್ತೈತ್ರಿ ಪುರಾಣ.
ಏ ಓದಾಕತೈತಲ್ರಿ.
ಹೌದಲ್ರಿ?
ಹೌದು.
ಮತ್ತೇನ್ ಹೇಳ್ತಾರೆ?
ಮತ್ತೇನ್ ಹೇಳ್ತಾರ್ರಿ?
ಮತ್ತೇನ್ ಇಲ್ಲೊಂದು ನಮಗ್ ಸಂಶಯ ಬರ್ತೈತ್ರಿ ಇವ.
ಏನ್ ಬರ್ತೈತ್ರಿ ಇದ್ರಾಗ ಸಂಶಯ?
7 ತಿಂಗಳದಾನ ಕೂಸುನು ಬದುಕ್ತೈತಿ.
ಹೌದು.
ಹೌದಲ್ರಿ?
ಹೌದ್ರಲ್ಲ.
9 ತಿಂಗಳದಾನ ಕೂಸುನು ಬದುಕ್ತೈತಿ.
ಹೌದು.
ಎಂಟನೇ ತಿಂಗಳದಾನ ಕೂಸು ಯಾಕೆ ಬದುಕಂಗಿಲ್ಲ?
ಹೌದ್ರಲ್ಲ.
7 ತಿಂಗಳಂದ್ರ ಒಂದ್ ತಿಂಗಳು ಕಡಿಮೆ ಆತ.
ಏ ಒಂದು ತಿಂಗಳ ಕಡಿಮೆ ಆತ.
8 ತಿಂಗಳಂದ್ರ ಒಂದು ತಿಂಗಳು ಹೆಚ್ಚಾತ.
ಹೌದು.
ಹೌದಲ್ಲ, ಅವಕ್ಕೆ ಏನ್ ಹಿಂಗ್ಯಾಕೆ ಬಾಯ್ ಮಾಡತ್ತೇವಿ ಕೂತಲ್ಲ ನಿಮ್ಮ ಏನ್ ದನಗರ ಅದ್ರೇನ ನಿಮ್ಮ ಏನಾತ್ರಿವ?
ಏನಾಕತ್ರಿ?
7 ತಿಂಗಳದಾನ ಕೂಸು ಬದುಕ್ತೈತಿ.
ಏ 7 ತಿಂಗಳದಾಗಿನ ಕೂಸು ಬದುಕ್ತೈತಿ.
ಎಂಟನೇ ತಿಂಗಳದಾನ ಕೂಸು ಯಾಕೆ ಬದುಕಂಗಿಲ್ಲ?
ಹೌದು.
ನೋಡ್ರಿ, ಇವ್ರ ಪರಮಾತ್ಮ ಅಲ್ಲಿ ಏನ್ ಇಟ್ಟಾನು.
ಏ ನೋಡ್ರಲ್ಲ, ಏನ್ ಇಟ್ಟಾನ.
ಬಾಳ ಶಾನ್ಯಾರದಾರ.
ಹೌದು.
ಶಾನ್ಯಾರ ಇದ್ದಲ್ಲೇ ನಾವು ಕೇಳಬೇಕಾಗೈತೆ.
ಏ ಶಾನ್ಯಾರ್ನ ಕೇಳ್ಬೇಕಾಕೈತಿ.
ಇಂಥ ಕತ್ತಿಗಳನ್ನ ಕೇಳಂಗಿಲ್ಲ ನಾವು.
ಏ ಕೇಳಂಗಿಲ್ಲ.
ಹೌದಲ್ಲ?
ಹೌದು.
ಇವು ಕತ್ತೆದಾವ ತಿಳ್ಕೊಂಡಿವ್ ನಾವ.
ಏ ತಿಳ್ಕೊಂಡ್ ಬಿಟ್ಟಿವ್ ಆಗ.
ಅಮ್ಮ ಯಾರು ಬಂದಾರ? ಮದ್ರಿ ಬಸಾನ ಬಂದಾನ.
ಹೌದು.
ಅವಟ್ಟು ಶಾನೆ ಅದಾನ ಮಾಸ್ತರ್.
ಏ ಶಾನ್ಯಾರ ಅದಾರ.
ಶಾನ್ಯಾರ ಅದಾರ, ಇದ್ರ ದಂಡಿಗೆ ಹಾಯತಾರ ಅವರು.
ಏ ದಂಡಿಗೆ ಹಾಯತಾರ.
ಎಂಟನೇ ತಿಂಗಳದಾನ ಕೂಸು ಯಾಕೆ ಬದುಕಂಗಿಲ್ಲ?
ಹೌದ್ರಲ್ಲ.
ಏನ್ ಕಾರಣ ಇತ್ತು ಅಂತ ನಾವು ಮದ್ರಿ ಬಸಾನ ಕೇಳೋಣ್ರಿ.
ಏ ಕೇಳೋನು.
ಏನೇನ್ ಹೇಳ್ತಾರ ನೋಡೋಣ್ರಿ. ಹರದೇಶಿ ಅವ್ರು ಭಾಳ ಶಾನ್ಯಾರದಾರ.
ಏ ಶಾನ್ಯಾರ ಅದಾರ ನೋಡುನ್ರಲ್ಲ, ಏನೇನ್ ಹೇಳ್ತಾರ ಏನೇನ್ ಬಿಡ್ತಾರ.
ಹಾ, ಸಿಂದಗಿ ತಾಲೂಕದಿಂದ ವಿಜಯಪುರ ಜಿಲ್ಲಾದಿಂದ ಬಂದಾರ.
ಬಂದಾರ ಬಂದಾರ್ರಿ.
ಮದ್ರಿ ಭಾಗ ಬಸಣ್ಣ ಅಂದ್ರೆ ಯಾರ?
ಯಾರ್ರೀ?
ಕರ್ನಾಟಕ ಮಹಾರಾಷ್ಟ್ರಕ್ಕೆ ಜೈಬಿರಿ ಹೊಡೆದ ಗಡಿ ಅದ.
ಏ ಜೈಬೀರ್ ಹೊಡೆದ ಗಡಿ ಐತೆ.
ಇಂಥ ಉಲ್ಲಕ್ ಚಿಲ್ಲಕ ಗಡಿ ಅಲ್ಲದ.
ಹೌದು.
ಈಗ ನಾವು ಮುಂದೆ ಹಾಡಾತೀವು, ಹಿಂದ್ ಬಗಳಾತಾವ ಇವು.
ಏ ಆತರ ನಾಯಿಗಳು ಬಗಳು ಚಟನ ಐತೆ ಅತ್ರದ.
ಇವು ಹಗ್ಗ ತಿನ್ನು ಚಟ ಐತ್ರಿ ಇವಕ್ಕ.
ಏ ಹಗ್ಗಕ್ಕೆ ಸಣ್ಣ ಹುಡುಗರ್ದು ಬೇಕಾದ ಹಚ್ಚಿರಿ ನೀವು.
ಹಗ್ಗಕ್ಕೆ ಬೇಕಾದ ಹಚ್ಚಿದ್ರು ಇವು ತಿತ್ತಾವ ಇವು.
ಏ ತಿತ್ತಾವ.
ಅಂತ ಚಟ ಐತಿ ಇವಕ್ಕ.
ಹೌದು.
ಅಲ್ಲಿ ಮುಂದೆ ಏನ್ ಹಾಡ್ತಾರ ಅನ್ನೋದು ಇವಕ್ಕ ಅಬ್ರು ಇಲ್ಲಿ ಇವಕ್ಕ.
ಹೌದ್ರಲ್ಲ.
ಅಬ್ರು ಇಲ್ಲದ ಗಬ್ರು ಇವು.
ಹೌದು.
ಹೌದಲ್ರಿ?
ಹೌದ್ರಲ್ಲ.
ಮತ್ ಇವ್ರು ಮತ್ ಮೇಲಾಗಿ ಪಟೇಲ್ ಮಾಸ್ತರ್ ಇವ್ರು.
ಏ ಪಟೇಲ್ ಮಾಸ್ತರ್ರಿ ಅವರು.
ಹೌದಲ್ರಿ?
ಹೌದ್ರಲ್ಲ.
ನೋಡ್ರಿ, ಏನೇನ್ ಹೇಳ್ತಾರ, ಏನೇನ್ ಬಿಡ್ತಾರ.
ನೋಡೋಣ್ರಿ, ಏನೇನ್ ಹೇಳ್ತಾರ, ಏನೇನ್ ಬಿಡ್ತಾರ.
ಹೌದ್ರಲ್ಲ?
ನಡಿಲ್ರಿ ಸಣ್ಣ.
ಮತ್ ಹಿಂಗೊಂದ್ರಿ ಇವ ಇಲ್ಲೊಂದು ಸಂಶಯ ಬರ್ತೈತಿ ನಮಗ.
ಮತ್ತೇನ್ ಸಮಸ್ಯೆ ಬರ್ತೈತಿ?